Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು Varamahalakshmi habbaಕ್ಕೆ ಒಂದಿನ ಮುಂಚೆನೇ ದೇವ್ರ ಪಾತ್ರೆ ಎಲ್ಲನೂ ಚೆನ್ನಾಗಿ ತೊಳೆದು ಸಿಂಪಲಾಗಿ ಡೆಕೋರೇಷನ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಬ್ಬದ ದಿನ ಬೆಳಗ್ಗೆ ಒಂದು 3 ಗಂಟೆಗೇ ಎದ್ದು ಬೇಗ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. 4:30ಯಿಂದ 5:30ವರೆಗೂ ಬ್ರಾಹ್ಮಿ ಮುಹೂರ್ತ ಇದೆಯಂತೆ. ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಬೇಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಾಗಿಲಿಗೆಲ್ಲ ತೋರಣ ಕಟ್ಟಿ ರಂಗೋಲಿ ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಿದ್ದೆ. ನೈಟೇ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿದ್ದೆ, ಆದರೆ ರಂಗೋಲಿ ಬಿಡೋಕ್ಕೆ ಹೋಗಿದ್ದಿಲ್ಲ. ಯಾಕಂದರೆ ಸಿಕ್ಕಾಬಟ್ಟೆ ಮಳೆ ಬರ್ತಿತ್ತು, ರಂಗೋಲಿ ಬಿಟ್ಟರು ವೇಸ್ಟ್ ಅಂತ ಬಿಡಲಿಲ್ಲ. ಸೊ ಅದಕ್ಕೆ ಅಂತ ಸ್ವಲ್ಪ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ರಂಗೋಲಿ ಬಿಡೋಕ್ಕೆ ಟೈಮ್ ಆಗುತ್ತಲ್ಲ ಅಂತ ಹೇಳಿ ರೆಡಿ ಮಾಡ್ಕೋತಿದ್ದೆ. ಫಸ್ಟು ಬಾಗಿಲಿಗೆ ತೋರಣನ ಹಾಕೋತಿದ್ದೆ. ನಾನು ಎದ್ದ ತಕ್ಷಣ ನನ್ನ ಮಗಳೂ ಎದ್ಬಿಟ್ಲು. ಅವಳಿಗೂ ನಿದ್ದೆ ಬಂದಿಲ್ಲ ಅನಿಸುತ್ತೆ, ಬೇಗ ಎಚ್ಚರ ಆದ್ಲು. ಯಾಕಂದರೆ ಲೈಟೆಲ್ಲ ಹಾಕ್ಬಿಟ್ನಲ್ಲ, ಅವಳು ಎದ್ಬಿಟ್ಲು ಪಾಪ. ಈ Varamahalakshmi habbaನ ಸಿಂಪಲ್ಲಾಗಾದರೂ ಮಾಡಲಿ, ಗ್ರ್ಯಾಂಡಾಗಾದರೂ ಮಾಡಲಿ, ಒಂದೆರಡು ಜನ ಮುತ್ತೈದೆಯರನ್ನ ಕರೆದು ಮನೇಲಿ ಅರ್ಶಿನ ಕುಂಕುಮ ಕೊಡಬೇಕು ಅಂತ ಹೇಳ್ತಾರೆ. ನಾನು ಸ್ವಲ್ಪ ಬೇಗನೆ ಎದ್ದಿದ್ದೆ, ಯಾಕಂದರೆ ನಾನು ಸ್ವಲ್ಪ ಕೆಲಸ ಮಾಡೋದು ನಿಧಾನ, ಟೈಮ್ ಆಗಿಬಿಡುತ್ತೆ ಅಂತ ಸ್ವಲ್ಪ ಬೇಗನೆ ಎದ್ದು ಕೆಲಸ ಮಾಡ್ಕೋತಿದ್ದೆ.
ಮೇಡಮ್ ಅವರು ನಮ್ಮ ಜೊತೆನೇ ಎದ್ದಾಗಿತ್ತು ನೋಡಿ, ತುತ್ತೂರಿ ಹಾಕ್ಕೊಂಡು ತೂಗುಡಿಸ್ತಾಯಿದ್ರು. ಫುಲ್ ನಿದ್ದೆ ಬಂದಾಗಿದೆ, ಆದರೂ ಮಲ್ಕೊಳ್ಳಂಗಿಲ್ಲ. ಯಾಕಂದರೆ ನಾನು ಲೈಟ್ ಆನ್ ಮಾಡಿಕೊಂಡು ಕೆಲಸ ಮಾಡ್ಕೋತಿದ್ನಲ್ಲ, ಅದಕ್ಕೆ ಅವಳಿಗೂ ನಿದ್ದೆ ಬರ್ತಿದ್ದಿಲ್ಲ. ನನ್ನ ಕರೀತಾ ಕೂತಿದ್ಲು ಮಂಚದ ಮೇಲೇ. ನಾನು ತೋರಣ ಎಲ್ಲ ಕಟ್ಟಿದ್ದಾದ ತಕ್ಷಣವೇ ಬಾಗಿಲಿಗೆ ನೀರು ಹಾಕೋತಿದ್ದೆ. ನಾನು ಹಿಂದಿನ ದಿನ ರಾತ್ರಿಯೇ ಚೆನ್ನಾಗೆಲ್ಲ ತೊಳೆದ್ಬಿಟ್ಟು ಬಿಟ್ಟಿದ್ದೆ. ಆದರೂ ಬೆಳಗ್ಗೆ ಎದ್ಬಿಟ್ಟು ಬಾಗಿಲಿಗೆ ನೀರು ಹಾಕಬೇಕಲ್ಲ ಅಂತೇಳಿ ನೀರು ಹಾಕ್ಕೊಂಡು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿ ರಂಗೋಲಿ ಬಿಡಿಸ್ತಾ ಇದ್ದೆ. ನನಗೆ ಅಷ್ಟಾಗಿ ರಂಗೋಲಿ ಬಿಡ್ಸೋಕ್ಕೆ ಬರಲ್ಲ, ಆದರೂ ಒಂದು ಸಿಂಪಲಾಗಿ ರಂಗೋಲಿ ಬಿಡಿಸ್ತಾ ಇದ್ದೆ. ಚುಕ್ಕಿ ರಂಗೋಲಿ ಆದರೆ ಫೋನಲ್ಲಿ ಸಿಂಪಲ್ಲಾಗಿ ಡಿಸೈನ್ ನೋಡಿ ಬಿಡಿಸ್ಬಿಡ್ತೀನಿ. ಆದರೆ ನನಗೆ ಎಳೆ ರಂಗೋಲಿಗಳು ಬಿಡ್ಸೋಕ್ಕೆ ಬರಲ್ಲ. ಅದರಲ್ಲೂ ನಾನು ಸಿಂಪಲ್ಲಾಗಿರೋ ರಂಗೋಲಿನೇ ಬಿಡಿಸ್ದೆ. ನಾವು ಯಾವುದೇ ಪೂಜೆ ಮಾಡೋದಾದ್ರೂ ಗಣೇಶನ ಮಾಡಿಟ್ಟೇ ಇಡ್ತೀವಿ. ಸಗಣಿಯಲ್ಲೂ ಗಣೇಶನ್ ಮಾಡ್ತಾರೆ, ಹಾಗೆ ಅರಿಶಿನ ಪುಡಿಲೂ ಗಣೇಶನ್ ಮಾಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಸಗಣಿಲಿ ಗಣೇಶನ್ ಮಾಡಿದ್ರೇ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ನೋಡಿ, ಇದೇ ನಾನು ಬಿಡಿಸಿರೋ ಸಿಂಪಲ್ಲಾಗಿರೋ ರಂಗೋಲಿ. ನನಗೆ ಈ ಥರ ಸಿಂಪಲ್ಲಾಗಿರೋ ಚುಕ್ಕಿ ರಂಗೋಲಿ ಮಾತ್ರ ಬರೋದು. ಇದೆಲ್ಲ ಬಿಡಿಸಿ ನೋಡಿ, ಸುತ್ತ ಒಂದು ವೀಡಿಯೋ ಮಾಡ್ತಿದ್ದೀನಿ. ಇನ್ನೂ ಬೆಳಕರ್ದಿಲ್ಲ, 4:30 ಆಗಿದೆ ಅಷ್ಟೇ. ಅಷ್ಟರಲ್ಲೇ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ನೈಟೇ ಡೆಕೋರೇಷನ್ ಮಾಡಿಟ್ಟಿದ್ದೆ ಸಿಂಪಲ್ಲಾಗಿ. ಥರ್ಮಕೋಲ್ಗೆ ವೀಳ್ಯದೆಲೆಯಲ್ಲಿ ಡೆಕೋರೇಷನ್ ಮಾಡಿಟ್ಟಿದ್ದೆ. ಅದಾದಮೇಲೆ ಇಲ್ಲಿ ಒಂದು ತಟ್ಟೆಗೇ ಅಕ್ಕಿ ತುಂಬಿಟ್ಬಿಟ್ಟು ಕಳಸ ಉಡೋದಕ್ಕೆ ರೆಡಿ ಮಾಡ್ಕೋತಿದ್ದೀನಿ.
ಅಲ್ಲಿ ಸ್ವಸ್ತಿಕ್ನ ಬಿಡಿಸ್ತಿದ್ದೆ ಅರಿಶಿನ ಮತ್ತು ಕುಂಕುಮದಲ್ಲಿ. ಫಸ್ಟ್ ಇಲ್ಲಿ ಒಂದು ಮಣೆ ಇಟ್ಕೊಂಡು ಅದ್ರ ಮೇಲೆ ತಟ್ಟೆ ಇಟ್ಟು ಅದಕ್ಕೆ ಅಕ್ಕಿ ಹಾಕ್ಕೊಂಡು ನಾನಿಲ್ಲಿ ಕಳಸ ಉಡೋಕೆ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಪಾತ್ರೆ ಎಲ್ಲ ತೊಳೆದಿಟ್ಕೊಂಡು ಕಳಸದ ನೀರನ್ನ ನೆಲಲ್ಲಿ ಇಟ್ಕೊಂಡೆ, ಯೂಸ್ ಮಾಡಿರಬಾರ್ದು ಆ ನೀರನ್ನ. ಅದಾದಮೇಲೆ ಆ ಕಳಸಕ್ಕೆ ಅರಿಶಿಣ, ಕುಂಕುಮ, ಸ್ವಲ್ಪ ಗಂಧ, ಅಡಿಕೆ, ಹಾಗೆ 1 ರೂಪಾಯಿಂದ 2 ರೂಪಾಯಿ ಕಾಯಿನು, ಬೆಳ್ಳಿ ಕಾಯಿನ್ ಇದ್ದರೆ ಬೆಳ್ಳಿ ಕಾಯಿನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾರ್ಮಲ್ ಕಾಯಿನ್ನೇ ಹಾಕ್ಕೊಳ್ಳಿ. ಅದಾದಮೇಲೆ 5 ವೀಳ್ಯದೆಲೆ ತಗೋತಿದ್ದೀನಿ, ಇಲ್ಲ ಅಂದರೆ ಬೇಕಾದರೆ ಮಾವಿನ ಎಲೆನೂ ತಗೋಬೋದು. ನಾನಿಲ್ಲಿ 5 ವೀಳ್ಯದೆಲೆ ತಗೊಂಡು ಜೋಡಿಸ್ಕೊಂಡು, ನಮ್ಮದು ಪುಟಾಣಿ ಕಳಸ ಇರೋದ್ರಿಂದ ಪುಟ್ಟು ತೆಂಗಿನಕಾಯಿ ತಗೊಂಡು ತೆಂಗಿನಕಾಯಿಗೆಲ್ಲ ಅರಿಶಿನ ಹಚ್ಚಿದ್ದೆ ಚೆನ್ನಾಗಿ. ಕಳಸ ಉಡೋ ಕಾಯಲ್ಲಿ ಜುಟ್ಟು ತೆಗಿಬಾರ್ದು, ಜುಟ್ಟು ಹಾಗೇ ಇರಬೇಕು, ಮತ್ತು ಕಣ್ಣು ಕಾಣಬಾರ್ದು ಅದರಲ್ಲಿ ಅಂತಾರೆ ತೆಂಗಿನಕಾಯಿ ಇದರಲ್ಲಿ. ಹಾಗೆ ನಾನು ರವಕೆ ಪೀಸ್ನ ರಾತ್ರಿಯೇ ಪಿನ್ ಮಾಡಿ ಇಟ್ಕೊಂಡಿದ್ದೆ ಅದು ಕುಡಿಸೋದಕ್ಕೆ ಅಂತ, ಅದನ್ನು ಉಡಿಸ್ತಾ ಇದ್ದೀನಿ ನೋಡಿ. ನನಗೆ ರೆಡ್ ಕಲರಲ್ಲಿ ಬೇಕಿತ್ತು ಅಂತ ಹೇಳಿ ಅದೇ ಕಲರ್ ರವಕೆ ಪೀಸ್ ತೊಗೊಬಂದು ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮದು ಪುಟ್ಟು ಕಳಸ ಆಗೋದ್ರಿಂದ ಸಾಕು, ಚಿಕ್ಕ ಬ್ಲೌಸ್ ಪೀಸಲ್ಲೇ ಉಡಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ನಮ್ಮನೆ ಲಕ್ಷ್ಮಿ ಹೇಗೆ ರೆಡಿ ಆಗ್ತಾಳೆ ಅಂತ ನೀವು ನೋಡಿ ಹೇಳಿ. ಈ ವಿಡಿಯೋದಲ್ಲಿ ವಾಷಿಂಗ್ ಮಿಷಿನ್ ಕಾಣಿಸ್ತಿದೆಯಲ್ಲ, ಅಲ್ಲಿ ಕೆಳಗಡೆ ಎಲ್ಲ ರೆಡಿ ಮಾಡಿ ಕಳಸ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೆ. ಅಕಸ್ಮಾತ್ ಸ್ವಲ್ಪ ಮಿಸ್ ಆದರೆ ನಕ್ಷ ಏನಾದರೂ ಬಂದು ಎಳ್ದಾಕ್ಬಿಡ್ತಾಳೆ ಅಂತ ಅಂದ್ಕೊಂಡು ಇಲ್ಲ ಈ ಸರಿ ಮೇಲೆ ಕೂರ್ಸೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಲಕ್ಷ್ಮಿಗೆ ಹಸಿರು, ನೀಲಿ, ಕೆಂಪು, ಹಳದಿ ಈ ಥರ ಕಲರ್ ಕಂಡ್ರೆ ತುಂಬ ಇಷ್ಟ ಅಂತೆ. ಸೊ ಅದಕ್ಕೋಸ್ಕರ ನಾನು ಕೆಂಪು ಕಲರ್ದು ರವಕೆ ಪೀಸ್ ತಗೊಂಡು ಡಿಸೈನ್ ಮಾಡಿದೆ ನೋಡಿ. ಫೈನಲಿ ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ನೀವು ನೋಡಿ.
ನಾನಿಲ್ಲಿ ಒಂದು ತಟ್ಟೆಯಲ್ಲಿ ಮಡ್ಲಕ್ಕಿ ತುಂಬಿಟ್ಟಿದ್ದೀನಿ, ಮತ್ತು ಇಲ್ಲಿ ಸ್ವೀಟ್ ರವೆ ಉಂಡೆ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ತಟ್ಟೆಯಲ್ಲಿ ಹಣ್ಣುಗಳು, ಹಾಗೆ ಇನ್ನೊಂದು ತಟ್ಟೆಯಲ್ಲಿ ದುಡ್ಡನ್ನ ತೆಗೆದಿಟ್ಟಿದ್ದೀನಿ. ಹಾಗೆ ನಾನಿಲ್ಲಿ ಸಗಣಿಲಿ ಗಣೇಶನ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಸಗಣಿಲಿ ಇಷ್ಟ ಆಗಲ್ಲ ಅಂದರೆ ಬೇಕಾದರೆ ಅರಿಶಿನ ಪುಡಿಲೂ ಗಣೇಶನ ಮಾಡ್ಕೋಬೋದು. ಆದರೆ ಸಗಣಿಲಿ ಮಾಡ್ಕೊಳ್ಳೋ ಗಣಪತಿನೇ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ.
ಈ ಲಕ್ಷ್ಮಿ ಹಬ್ಬಕ್ಕೆ ಕಂಕಣನ ಹಿರಿ ಮುತ್ತೈದೆಯರ ಕೈಯಲ್ಲಿ ಕಟ್ಟಿಸ್ಕೊಂಡ್ರೆ ತುಂಬ ಒಳ್ಳೆಯದಂತೆ. ಭೀಮನ ಅಮಾವಾಸ್ಯೆ ಟೈಮಲ್ಲಾದರೆ ಗಂಡನ ಕೈಲಿ ಕಟ್ಟಿಸ್ಕೋಬೇಕು ಅಂತಾರೆ, ಆದರೆ ಈ ಲಕ್ಷ್ಮೀ ಪೂಜೆ ಟೈಮಲ್ಲಿ ಹಿರಿ ಮುತ್ತೈದೆ ಕೈಲಿ ಕಟ್ಟಿಸ್ಕೋಬೇಕು ಅಂತ ಹೇಳ್ತಾರೆ.
ಈ Varamahalakshmi habba ದ ಬಗ್ಗೆ ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ಈ ಹಬ್ಬಕ್ಕೆ ಸಿಹಿ ಅಂತ ಮಾಡೋದಾದರೆ ರವೆ ಉಂಡೆ, ಕಜ್ಜಾಯ, ಒಬ್ಬಟ್ಟು, ಕರ್ಜಿಕಾಯಿ ಇದನ್ನೆಲ್ಲ ಮಾಡಿಡ್ಬೋದು. ಹಾಗೆ ನೈವೇದ್ಯಕ್ಕೆ ಬೆಲ್ಲದನ್ನ, ಕೋಸಂಬರಿ, ಮೊಸರನ್ನ, ಚಿತ್ರಾನ್ನ ಮಾಡ್ಬೋದು. ಹಾಗೆ ನೈವೇದ್ಯಕ್ಕಿಡೋ ಮೊಸರನ್ನ, ಚಿತ್ರಾನ್ನ, ಕೋಸಂಬರಿಗೆಲ್ಲ ಉಪ್ಪನ್ನ ಹಾಕಕ್ಕೆ ಹೋಗಬೇಡಿ. ನೀವು ಮನೆಯವರಿಗೆಲ್ಲ ಮಾಡ್ಕೊಳ್ಳೋವಾಗ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನೈವೇದ್ಯಕ್ಕೆ ಇಡಬೇಕಾದ್ರೆ ಮಾತ್ರ ಉಪ್ಪು ಹಾಕಿರಬೇಡಿ. ಮತ್ತು ಹಣ್ಣುಗಳಲ್ಲಿ ದಾಳಿಂಬೆ, ಮರ್ಸೇಬು, ದ್ರಾಕ್ಷಿ, ಕಬ್ಬು ಲಕ್ಷ್ಮಿಗೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಹೂಗಳಲ್ಲಿ ಕಮಲದ ಹೂವು, ಜಾಜಿ ಮಲ್ಲಿಗೆ, ಕಮಲ ಲಕ್ಷ್ಮಿಗೆ ತುಂಬ ಇಷ್ಟವಾದ ಹೂವು. ದೀಪನ ತುಪ್ಪದಲ್ಲೇ ಹಚ್ಚಿ, ಲಕ್ಷ್ಮಿಗೆ ತುಪ್ಪದ ದೀಪ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಲಕ್ಷ್ಮಿ ಕೂರಿಸಿದಾಗ ಲಕ್ಷ್ಮಿ ಮುಂದೆ 9 ತಟ್ಟೆ ಇಲ್ಲ ಅಂದರೆ 12 ತಟ್ಟೆನ ತುಂಬಿಸಿಡ್ತಾರೆ. ಫಸ್ಟ್ ತಟ್ಟೆಲಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಇಟ್ಟರೆ ಆಗುತ್ತೆ. ಎರಡನೇ ತಟ್ಟೆಯಲ್ಲಿ ಲಕ್ಷ್ಮಿಗೆ ತುಂಬ ಇಷ್ಟವಾಗಿರೋ ಹಸಿರು ಬಳೆ, ಕೆಂಪು ಬಳೆ. ಮೂರನೇ ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಹಾಗೆ ನಾಲ್ಕನೇ ತಟ್ಟೆಯಲ್ಲಿ ಹಣ್ಣುಗಳು. ಇನ್ನು ಉಳಿದಿದ್ದ ತಟ್ಟೆಯಲ್ಲಿ ಏನೇನು ತುಂಬಿಸ್ಬೇಕು ಅಂತ ಹೇಳ್ತೀನಿ ನೋಡಿ. ನಾನು ದೇವರಿಗೆ ಇಲ್ಲಿ ಒಬ್ಬಟ್ಟು, ಪದ್ರ ಚಿರೋಟಿ, ರವೆ ಉಂಡೆ, ಮೊಸರನ್ನ, ಕೋಸಂಬರಿ, ಪಾಯಸ ಮಾಡಿ ಎಡೆ ತೋರಿಸಿದ್ದೆ. ಹಾಗೆ ನಾನು ಮತ್ತು ನಕ್ಷ ಇಬ್ಬರೂ ರೆಡಿ ಆಗ್ತಿದ್ವಿ. ಅರ್ಶಿನ ಕುಂಕುಮಕ್ಕೆ ಹೇಳೋಗಿದ್ರು, ಅದಕ್ಕೆ ಹೋಗಿ ಅರ್ಶಿನ ಕುಂಕುಮ ಇಸ್ಕೊಬರೋಣ ಅಂತ ಹೇಳಿ ರೆಡಿ ಆದೆ. ನೋಡಿ, ಫೈನಲಿ ನಾನು ಈ ಥರ ರೆಡಿ ಆದೆ. ನನಗೆ ಈ ಹಬ್ಬಗಳಲ್ಲಿ ಕೈಗೆ ಕಂಕಣ ಕಟ್ಕೊಳ್ತಾರಲ್ಲ, ಅದು ಸಖತ್ ಇಷ್ಟ. ಹೋಗಿ ಅರ್ಶಿನ ಕುಂಕುಮ ಇಸ್ಕೊಂಡು ಬಂದೆ. ನಾನಿವತ್ತೇ ಕಳಸ ಸಡ್ಲಿಸ್ಬಿಡ್ತೀನಿ. ಬೆಳಗ್ಗೆ ಕಳಸ ಹೂಡಿದ್ದಲ್ವ, ಇವತ್ತು ಸಂಜೆನೇ ಮತ್ತೆ ಪೂಜೆ ಮಾಡಿ ಸಡ್ಲಿಸ್ಬಿಡ್ತೀನಿ. ಲಕ್ಷ್ಮಿ ಕೂರಿಸಿರೋರು ಬೇರೆಯವರೆಲ್ಲ 3 ದಿನದವರೆಗೂ ಇಟ್ಟು ಪೂಜೆ ಮಾಡಿ ಬೆಳಗ್ಗೆ ಸಂಜೆ ನೈವೇದ್ಯ ತೋರಿಸ್ತಾರೆ. ಅಂದರೆ ಪಾಪುನ ಇಟ್ಕೊಂಡು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಮುಂದೆ ಅವಳೊಂದು ಸ್ವಲ್ಪ ದೊಡ್ಡವಳಾದ್ಮೇಲೆ ಬೇಕಾದರೆ 3 ದಿನದವರೆಗೂ ಕೂರಿಸಿದ್ರಾಗುತ್ತೆ ಅಂತ ಹೇಳಿ ನಾನು ಇವತ್ತು ಸಂಜೆನೇ ಕಳಸ ಸಡ್ಲಿಸ್ಬಿಡ್ತೀನಿ. ಹಾಗೆ ಮಿಕ್ಕಿರೋ ತಟ್ಟೆಗಳಲ್ಲಿ ಏನೇನು ತುಂಬಿಸಿಡ್ಬೋದು ಹೇಳ್ತೀನಿ ನೋಡಿ. ಐದನೇ ತಟ್ಟೆಯಲ್ಲಿ ಹಣ ಅಂದರೆ ನೋಟು, ತಪ್ಪಿದರೆ ಕಾಯಿನ್ಸ್ಗಳನ್ನ ಇಟ್ಕೊಳ್ಳಿ. ಆರನೇ ತಟ್ಟೆಯಲ್ಲಿ ನೀವೇ ಮನೇಲಿ ಮಾಡಿರೋ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು. ಏಳನೇ ತಟ್ಟೆಯಲ್ಲಿ ಸ್ವೀಟ್ ಏನಾದರೂ ಮಾಡಿದರೆ ಒಬ್ಬಟ್ಟು, ಕರ್ಜಿಕಾಯಿ, ರವೆ ಉಂಡೆ ಏನಾದರೂ ಮಾಡಿದರೆ ತೆಗೆದಿಡಿ. ಹಾಗೆ ಎಂಟನೇ ತಟ್ಟೆಯಲ್ಲಿ ಲಕ್ಷ್ಮಿಗೆ ಬಾಗಿಣ ಅಂದರೆ ಒಂದು ತಟ್ಟೆಲಿ ಅಕ್ಕಿ, ಒಂದಚ್ಚು ಬೆಲ್ಲ, ಕೊಬ್ಬರಿ ಬಟ್ಲು, ಅದರಲ್ಲಿ ಡ್ರೈ ಫ್ರೂಟ್ಸ್ ಹಾಕಿಡಿ. ಬ್ಲೌಸ್ ಪೀಸು, ತೆಂಗಿನಕಾಯಿ, ವೀಳ್ಯದೆಲೆ, ಬಳೆ, ಬಾಗಿಣದ ಪ್ಯಾಕೆಟ್ ತೆಗೆದಿಡಿ. ಒಂಬತ್ತನೇ ತಟ್ಟೆಯಲ್ಲಿ ಹೂಗಳಿದ್ರೆ ಅದನ್ನು ತೆಗೆದಿಟ್ಬಿಡಿ. ಹೀಗೆ 9 ತಪ್ಪಿದರೆ 12 ತಟ್ಟೆಗಳನ್ನ ತುಂಬಿಸಿಡ್ಬೇಕು ಅಂತ ಹೇಳ್ತಾರೆ. ನಮ್ಮ ನಮ್ಮ ಅನುಕೂಲಕ್ಕೆ ತಕ್ಕಾಗೆ ನಾವು ತಟ್ಟೆಗಳನ್ನ ಜೋಡಿಸ್ಕೊಂಡ್ರೆ ಆಗುತ್ತೆ. ನಾನು ನಮ್ಮ ಮನೇಲಿ ಲಕ್ಷ್ಮಿ ಕೂರಿಸಿದಾಗ ನಾನು ಟೋಟಲಾಗಿ 5 ತಟ್ಟೆ ತುಂಬಿಸಿಟ್ಟಿದ್ದೆ. ಒಂದು ತಟ್ಟೆಲಿ ಹಣ್ಣುಗಳು, ಇನ್ನೊಂದು ತಟ್ಟೆಯಲ್ಲಿ ಹೂವು, ಇನ್ನೊಂದು ತಟ್ಟೆಯಲ್ಲಿ ಸ್ವೀಟು, ಹಾಗೆ ಇನ್ನೊಂದು ತಟ್ಟೆಯಲ್ಲಿ ಲಕ್ಷ್ಮಿಗೆ ಬಾಗಿಣ, ಮತ್ತು ಇನ್ನೊಂದು ತಟ್ಟೆಯಲ್ಲಿ ಲಕ್ಷ್ಮಿಗೆ ಹಣನ ತುಂಬಿಸಿಟ್ಟಿದ್ದೆ. ನಾನಿಲ್ಲಿ ಕೊನೆಯದಾಗಿ ಕೆಂಪು ನೀರಲ್ಲಿ ಆರತಿ ಮಾಡಿ ಲಕ್ಷ್ಮಿಗೆ ದೃಷ್ಟಿ ತೆಗೆದೆ. ಈ Varamahalakshmi habba ದ ದಿನ ಪೂಜೆ ಆಗೋವರೆಗೂ ಬಾಗಿಲನ್ನ ಮುಚ್ಚಿರಬಾರ್ದು ಅಂತ ಹೇಳ್ತಾರೆ. ನಾನು ಅಷ್ಟೇ ಬೆಳಗ್ಗೆಯಿಂದ ಕಳಸ ಸಡ್ಲಿಸೋವರೆಗೂ ಬಾಗಿಲು ಮುಚ್ಚಿತ್ತಿಲ್ಲ. ಇವಾಗೆಲ್ಲ ಕಳಸ ಸಡ್ಲಿಸಾದ ತಕ್ಷಣವೇ ಸ್ವಲ್ಪ ಹೊರಗಡೆ ಹೋಗಿ ಬರೋದಿತ್ತು, ಅದಕ್ಕೆ ಅಂತ ಹೋಗ್ತಿದ್ವಿ.
ಇದಾಗಿತ್ತು ಇವತ್ತಿನ Varamahalakshmi ಸ್ಪೆಷಲ್ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.